ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ ಎಪ್ಪತ್ತ ಒಂದು ಬ್ರಹ್ಮಕಾಂಡದ ಈ ಅಧ್ಯಾಯದಲ್ಲಿ ಭಗವಂತ ಹರಿ ಹಾಗೂ ದೇವಿ ಮಹಾಲಕ್ಷ್ಮಿಯ ವಿಭಿನ್ನ ಅವತಾರಗಳ ವರ್ಣನೆ ಮಾಡಲಾಗಿದೆ. ಹೇ ಗರುಡ, ಹರಿಯು ಪೂರ್ಣಾನಂದ ಸ್ವರೂಪನಾಗಿದ್ದು ಆತನ ಸಮಾನ ಯಾವುದೇ ದೇಶ ಅಥವಾ ಕಾಲದಲ್ಲಿ ಯಾರೂ ಇಲ್ಲ. ಅದೇ ಹರಿಯು ಲೋಕ ಕಲ್ಯಾಣಕ್ಕಾಗಿ ಸದ್ ಸಂಪೂರ್ಣ ಸದ್ಗುಣಗಳ ಸಾಗರದ ರೂಪದಲ್ಲಿ ಅವತರಿಸಿರುವನು. ಅದೇ ವಿಷ್ಣು ಸಮಸ್ತ ಅವತಾರಗಳ ಬೀಜಭೂತನಾಗಿರುವನು. ಆತನೇ ವಾಸುದೇವ ಎನಿಸಿರುವನು. ಆ ವಾಸುದೇವನೇ ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧನ ರೂಪದಲ್ಲಿ ಪ್ರಕಟನಾಗಿರುವನು. ವಿಷ್ಣುವೇ ಸ್ಥೂಲ ದೇಹದಿಂದ ಬ್ರಹ್ಮಾದಿ ದೇವತೆಗಳನ್ನು ಸೃಷ್ಟಿಸಿರುವನು. ಆತನೇ ಸನತ್ಕುಮಾರ ಮೊದಲಾದವರ ರೂಪದಲ್ಲಿ ಶರೀರ ಧಾರಣೆ ಮಾಡಿ ತಪಸ್ಸು, ಬ್ರಹ್ಮಚರ್ಯ ಹಾಗೂ ಇಂದ್ರಿಯ ನಿಗ್ರಹದ ಶಿಕ್ಷಣವನ್ನು ಪ್ರದಾನಿಸಿದ. ಆತನೇ ಪೃಥ್ವಿಯ ದೈತ್ಯರಾಜ ಹಿರಣ್ಯಾಕ್ಷನ ಉದ್ಧಾರಕ್ಕಾಗಿ, ಭೂಮಿಯ ಸ್ಥಾಪನೆಗಾಗಿ ಹಾಗೂ ಸಜ್ಜನರ ರಕ್ಷಣೆಗಾಗಿ ವರಾಹ ಅವತಾರವನ್ನು ಧಾರಣೆ ಮಾಡಿದ. ಪಂಚರಾತ್ರದ ಶಿಕ್ಷಣ ಪ್ರತಿಪಾದಿಸಲು ಆತನೇ ಸ್ವರೂಪ ಧಾರಣ ಮಾಡಿದ. ಬದರಿಕಾಶ್ರಮದಲ್ಲಿ ಆತನೇ ನಾರಾಯಣ ಎಂಬ ನಾಮದಿಂದ ಅವತರಿಸಿದ. ಆತನೇ ಕಪಿಲ ಮುನಿಯ ರೂಪದಲ್ಲಿ ಅವತರಿಸಿದ ಹಾಗೂ ಆತನೇ ಕಾಲಕವಲಿತ ಇಪ್ಪತ್ತೊಂದು ತ್ವ ತತ್ವಯುಕ್ತ ಸಂಖ್ಯಾಶಾಸ್ತ್ರದ ಉಪದೇಶ ಆ ಅಸುರಿಗಳಿಗೆ ಮಾಡಿದ. ಅದೇ ನಾರಾಯಣನೇ ಅತ್ರಿಪತ್ನಿ ದೇವಿ ಅನಸೂಯಳಿಂದ ದತ್ತಾತ್ರೇಯನ ರೂಪದಲ್ಲಿ ಪ್ರಕಟನಾದ. ಆತನೇ ರಾಜ ಅಲರ್ಕನಿಗೆ ಅನ್ವೀಕ್ಷಕಿ ಎಂಬ ತರ್ಕವಿದ್ಯೆಯ ಉಪದೇಶ ಮಾಡಿದ. ಅದೇ ಸಚಿನ ಸಚಿದಾನಂದ ಹರಿಯು ಸೂರ್ಯನ ವಂಶದಲ್ಲಿ ಆಕೂತಿಯ ಗರ್ಭದಿಂದ ಪ್ರಾದುರ್ಭೂತನಾದ. ಆತನೇ ಸ್ವಯಂಭುವ ಮನ ಮನ್ವಂತರದಲ್ಲಿ ದೇವತೆಗಳೊಡನೆ ಪ್ರಜೆಗಳ ಪಾಲನೆ ಮಾಡಿದ. ಆ ವಿಷ್ಣುವೇ ಅಗ್ನೀಧ್ರ ಪುತ್ರಿ ಮೇರುದೇವಿಯ ಗರ್ಭದಿಂದ ನಾಭಿಯ ಪುತ್ರ ರೂಪದಲ್ಲಿ ಉರುಕ್ರಮ ಎಂಬ ಹೆಸರಿನಿಂದ ಅವತರಿತನಾದ. ಆ ಹರಿಯೇ ದೇವಾಸುರರ ಸಮುದ್ರ ಮಂಥನದ ಸಮಯ ಮಂದರಾಚಲ ಪರ್ವತವನ್ನು ಧಾರಣ ಮಾಡ ಮಾಡಲೋಸುಗ ಕೂರ್ಮ ರೂಪವನ್ನು ಧಾರಣೆ ಮಾಡಿದ. ಪುನಃ ಆ ಹರಿಯೇ ಹರಿತಮಣಿಯ ಸಮಾನ ಕಾಂತಿಯುಕ್ತ ಮಹಾತ್ಮ ಧನ್ವಂತರಿಯ ರೂಪದಲ್ಲಿ ಹಸ್ತದಲ್ಲಿ ಅಮೃತ ಕಲಶವನ್ನು ಧಾರಣ ಮಾಡಿ ಅಪಥ್ಯಜನಿತ ದೋಷಗಳನ್ನು ದೂರಗೊಳಿಸಲು ಅವತರಿತನಾದ. ವಿಷ್ಣುವೇ ದಿತಿಪುತ್ರ ಅಸುರನನ್ನು ಮೋಹಿತಗೊಳಿಸಲು ಸುಗಮೋಹಿನಿಯ ರೂಪವನ್ನು ಧಾರಣೆ ಮಾಡಿದ ಹಾಗೂ ಪುನಃ ನರಸಿಂಹನ ರೂಪದಲ್ಲಿ ಅವತರಿತನಾಗಿ ಆತನೇ ಹಿರಣ್ಯಕಶಿಪುವನ್ನು ತನ್ನ ತೊಡೆಯ ಮೇಲಿರಿಸಿಕೊಂಡು ಉಗುರುಗಳಿಂದ ವಿದೀರ್ಣಗೊಳಿಸಿದ. ಆನಂತರ ಅದಿತಿ ಕಶ್ಯಪರಿಂದ ವಾಮನ ರೂಪದಲ್ಲಿ ಅವತರಿತನಾದ. ಬಲಿಯ ಅಧಿಕಾರದಲ್ಲಿದ್ದ ಸಂಪೂರ್ಣ ತ್ರೈಲೋಕ್ಯದ ರಾಜ್ಯವನ್ನು ಪುನಃ ಇಂದ್ರನಿಗೆ ಪ್ರದಾನಿಸುವ ಇಚ್ಛೆಯಿಂದ ಹಾಗೂ ಬಲಿಯ ದಾನಶೀಲತೆಯನ್ನು ವಿಸ್ತಾರಗೊಳಿಸಲೋಸುಗ ಆತನು ಈ ರೂಪ ಧಾರಣೆ ಮಾಡಿದ. ಪುನಃ ಆತ ಜಮದಗ್ನಿಯ ಪುತ್ರ ಪರಶುರಾಮನ ರೂಪದಲ್ಲಿ ವಿಖ್ಯಾತನಾದ ಹಾಗೂ ಬ್ರಹ್ಮದ್ವೇಷಿ ಕೃಷ್ ಕ್ಷತ್ರಿಯರಿಂದ ಈ ಪೃಥ್ವಿಯನ್ನು ವಿಹೀನಗೊಳಿಸಿದ. ತದನಂತರ ಆ ಹರಿಯೇ ಸೂರ್ಯವಂಶದಲ್ಲಿ ರಘುಕುಲದಲ್ಲಿ ದೇವಿ ಕೌಶಲ್ಯೆಯಿಂದ ಶ್ರೀರಾಮನ ರೂಪದಲ್ಲಿ ಅವತರಿಸಿದ. ಸಮುದ್ರ ಬಂಧನ ಹಾಗೂ ರಾವಣಾದಿಗಳ ವಧೆ ಮೊದಲಾದವುಗಳನ್ನು ಆತನೇ ಮಾಡಿದ. ಆನಂತರ ದ್ವಾಪರದಲ್ಲಿ ವಿಷ್ಣುವೇ ವ್ಯಾಸರೂಪದಲ್ಲಿ ಅವತರಿತನಾಗಿ ವೇದ ಸಂಹಿತೆಯನ್ನು ನಾಲ್ಕು ನಾಲ್ಕು ಭಾಗಗಳಲ್ಲಿ ವಿಂಗಡಣೆ ಮಾಡಿ ತನ್ನ ಪೈಲ, ಸುಮಂತ ಮೊದಲಾದ ಶಿಷ್ಯರಿಗೆ ಋಗ್ವಾದಿ ವೇದಗಳನ್ನು ಅಭ್ಯಾಸ ಮಾಡಿಸಿದ. ಆತನೇ ಪರಾಶರರ ಮೂಲಕ ಸತ್ಯವತಿಯಲ್ಲಿ ಪ್ರಾದುರ್ಭೂತನಾಗಿದ್ದ. ತದನಂತರ ಆ ಹರಿಯೇ ವಸುದೇವನ ಪುತ್ರನ ರೂಪದಲ್ಲಿ ದೇವಕಿಯಿಂದ ಕೃಷ್ಣ ರೂಪದಲ್ಲಿ ಅವತರಿಸಿದ. ಆತನೇ ಕಂಸ ಮೊದಲಾದವರ ವಧೆ ಮಾಡಿ ಹಾಗೂ ಪಾಂಡವರನ್ನು ಕೂಡ ರಕ್ಷಿಸಿದ. ತದನಂತರ ಕಲಿಯುಗದ ಪ್ರವೃತ್ತಿಯಾದಾಗ ಆತನೇ ಅಸುರರನ್ನು ಮೋಹಿತಗೊಳಿಸಲೋಸುಗ ಕೀಕಟ ದೇಶದಲ್ಲಿ ಬುದ್ಧ ಎಂಬ ಹೆಸರಿನಿಂದ ಪ್ರಾದುರ್ಭೂತನಾದ. ನಂತರ ಕಲಿಯುಗದ ಮಧ್ಯಸಂಧಿಯಲ್ಲಿ ಹರಿಯೇ ವಿಷ್ಣುಗುಪ್ತನ ಮನೆಯಲ್ಲಿ ದಸ್ಸುಪ್ರಾಯ ರಾಜರುಗಳನ್ನು ವಧೆಗೈಯಲು ಕಲ್ಕಿ ಎಂಬ ಹೆಸರಿನಿಂದ ಅವತರಿತನಾಗುವನು. ಈ ಪ್ರಕಾರ ಸಂಕರ್ಷಣ ಮೊದಲಾದ ಈ ಎಲ್ಲ ಅವತಾರ ಹರಿಯವೇ ಆದವು. ಹರಿಯ ಅಸಂಖ್ಯ ಅವತಾರಗಳಿವೆ, ಅವುಗಳನ್ನು ಸ್ವಯಂ ನಾರಾಯಣನೇ ತಿಳಿಸಿದ್ದಾನೆ. ಈ ಎಲ್ಲ ಅವತಾರಗಳಲ್ಲಿ ಬಲದ ದೃಷ್ಟಿಯಿಂದ, ರೂಪದ ದೃಷ್ಟಿಯಿಂದ ಹಾಗೂ ಗುಣದ ದೃಷ್ಟಿಯಿಂದ ಯಾವುದೇ ಪ್ರಕಾರದ ತಾರತಮ್ಯ ಮಾಡಲಾಗದು. ಅನಂತ ನಾಮ ರೂಪಯುಕ್ತ ವಿಷ್ಣು ಅನಂತ ಗುಣಗಳಿಂದ ಸಂಪನ್ನನಾಗಿದ್ದಾನೆ. ಈಗ ಶ್ರೀಕೃಷ್ಣ ಹೇಳುತ್ತಾ ಮುಂದುವರಿಸುತ್ತಾರೆ, ಹೇ ಖಗೇಶ್ವರ, ಯಾವ ಪ್ರಕಾರ ಹರಿಯ ಅನಂತ ನಾಮ ರೂಪಾತ್ಮಕ ಅವತಾರಗಳಿವೆಯೋ ಅದೇ ಪ್ರಕಾರ ಹರಿಪ್ರಿಯ ಕೂಡ ವಿಭಿನ್ನ ಅವತಾರಗಳ ರೂಪದಲ್ಲಿ ಪ್ರಕಟಳಾದಳು. ಲಕ್ಷ್ಮಿಯು ಜ್ಞಾನಸ್ವರೂಪ ಆಗಿರುವಳು. ಏಕಮಾತ್ರ ಆಕೆಯೇ ಹರಿಯ ಚರಣಗಳ ಆಶ್ರಯ ಪಡೆದು ನಿತ್ಯ ಆತನೊಡನೆ ಸ್ಥಿತಳಿರುತ್ತಾಳೆ. ಆಕೆಯೇ ಪುರುಷನ ಪತ್ನಿ ಹಾಗೂ ಪ್ರಕೃತಿಯ ಅಭಿಮಾನಿನಿ ದೇವಿಯಾಗಿರುವಳು. ಹರಿಯು ಬ್ರಹ್ಮಾಂಡದ ಸೃಷ್ಟಿಯ ಇಚ್ಛೆಯನ್ನು ಮಾಡಿದಾಗ ಆ ಸಮಯ ಗುಣಗಳನ್ನು ಸೃಷ್ಟಿಸಲು ಲಕ್ಷ್ಮಿಯೇ ಪ್ರಕೃತಿ ಹೆಸರಿನಿಂದ ಪ್ರಾದುರ್ಭೂತಳಾಗಿದ್ದಳು. ವಾಸುದೇವನ ಪತ್ನಿ ಮಾಯಾ, ಸಂಕರ್ಷಣ ಪತ್ನಿ ಜಯ, ಅನಿರುದ್ಧನ ಪತ್ನಿ ಶಾಂತ ಹಾಗೂ ಪ್ರದ್ಯುಮ್ನ ಪತ್ನಿ ಕೃತಿಯ ರೂಪದಲ್ಲಿ ಈಕೆಯೇ ಅವತಾರವೇ ಈಕೆಯ ಅವತಾರವೇ ಆಗಿತ್ತು. ವಿಷ್ಣುವಿನ ಪತ್ನಿ ಸತ್ವಾಭಿಮಾನಿನಿ ಶ್ರೀದೇವಿ, ತಮೋಗುಣದ ಅಭಿಮಾನಿನಿ ದೇವಿ ದುರ್ಗಾ ಹಾಗೂ ರಜೋಗುಣದ ಅಭಿಮಾನಿನಿ ವರಾಹ ಪತ್ನಿ ದೇವಿ ಭೂದೇವಿ ಹಾಗೂ ಭಗವಾನ್ ವೇದದ ಅಭಿಮಾನಿನಿ ದೇವಿ ಅನ್ನಪೂರ್ಣ ಮೊದಲಾದವು ಇದೇ ದೇವಿಯ ಅವತಾರಗಳಾಗಿವೆ.
ಜೊತೆಗೆ ಯಜ್ಞಪತ್ನಿ ಸತ್ಯಭಾಮ ಮೊದಲಾದವರ ರೂಪದಲ್ಲಿ ಲಕ್ಷ್ಮಿಯೇ ಪ್ರಕಟಳಾದಳು. ಈ ಪ್ರಕಾರ ವಿಭಿನ್ನ ದೇವಿಯರಾಗಿ ಲಕ್ಷ್ಮಿಯ ಅನಂತ ಅವತಾರಗಳಾದವು. ಇದೇ ಪ್ರಕಾರ ಪಾಂಡವರ ಪತ್ನಿ ದ್ರೌಪದಿಯು ಶಚಿ ಮೊದಲಾದ ದೇವಿಯರ ರೂಪದಲ್ಲಿ ಪ್ರಾದುರ್ಭವಿಸಿದ್ದಳು. ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಎಪ್ ಎಪ್ಪತ್ತೊಂದನೆಯ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. ಇನ್ನು ಈ ಅಧ್ಯಾಯದ ಹಿಂದಿನ ಅಧ್ಯಾಯ ಕೇಳಲಿಚ್ಛಿಸುವಂಥ ಶ್ರೋತೃಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬೋದು. ಹಾಗೆ ತಮ್ಮ ಪ್ರಿಯಜನರಿಗೆ ಈ ವಿಡಿಯೋವನ್ನು ಖಂಡಿತ ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನು ಹೊಸ ವಿಚಾರದೊಂದಿಗೆ ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna. Shrikrishna ಅರ್ಪಣಮಸ್ತು. Thank you.